ನಮಸ್ಕಾರ ಸ್ನೇಹಿತರೆ, ನಿಮ್ಮ ಕೈಕಾಲುಗಳಲ್ಲಿ ಆಗಾಗ್ಗೆ ಸುನ್ನತೆ ಅಥವಾ ಜನಜನಿಕೆ ಆಗುತ್ತಿದೆಯೇ? ಎಂದಾದರೂ ನರಗಳಲ್ಲಿ ಸಣ್ಣ ಸೂಜಿಗಳಿಂದ ಚುಚ್ಚುತ್ತಿರುವಂತೆ ಅನಿಸಿದೆಯೇ? ಹೌದಾದರೆ ಇದು ಕೇವಲ ಒಂದು ಸಾಮಾನ್ಯ ಅಸಹಜತೆಯಲ್ಲ, ನಿಮ್ಮ ದೇಹದಿಂದ ಬರುತ್ತಿರುವ ಗಂಭೀರ ಎಚ್ಚರಿಕೆಯ ಸಂಕೇತವಾಗಿದೆ. ನಿಮಗೆ ಜನಜನಿಕೆ, ಸೂಜಿ ಚುಚ್ಚುವಂತಹ ಭಾವನೆ ಅಥವಾ ಟಿಂಗ್ಲಿಂಗ್ ಅನಿಸುತ್ತಿದೆಯೇ? ಹೌದಾದರೆ ಇದು ಸಾಮಾನ್ಯ ಅಸಹಜತೆಯಲ್ಲ, ಇದು ಆಳವಾದ ಎಚ್ಚರಿಕೆಯಾಗಿರಬಹುದು. ಈ ಲಕ್ಷಣಗಳು ದೇಹದೊಳಗೆ ನಡೆಯುತ್ತಿರುವ ಗಂಭೀರ ಸಮಸ್ಯೆಯನ್ನು ಸೂಚಿಸುತ್ತವೆ. ಉದಾಹರಣೆಗೆ ನರಗಳಲ್ಲಿ ಉರಿಯೂತ, ನ್ಯೂರೋಪತಿ, ಸಕ್ಕರೆ ಕಾಯಿಲೆ ಅಥವಾ ವಿಟಮಿನ್ಗಳ ಕೊರತೆ. ಮತ್ತು ಅತಿ ಮುಖ್ಯವಾದ ವಿಷಯವೇನೆಂದರೆ, ಇದರ ಮೇಲೆ ಸಕಾಲದಲ್ಲಿ ಗಮನ ಹರಿಸದಿದ್ದರೆ ಈ ಸಮಸ್ಯೆ ಗಂಭೀರ ನರಗಳ ಸಂಬಂಧಿತ ರೋಗಕ್ಕೆ ಬದಲಾಗಬಹುದು. ಈಗ ಯೋಚಿಸಿ, ಒಂದು ಸಣ್ಣ ಜನಜನಿಕೆಯನ್ನು ನೀವು ಆಗಾಗ್ಗೆ ಕಡೆಗಣಿಸಿದ್ದೀರಿ, ಅದೇ ಭವಿಷ್ಯದಲ್ಲಿ ನಿಮ್ಮ ದೇಹದ ಕೆಲಸ ಮಾಡುವ ಸಾಮರ್ಥ್ಯವನ್ನು ತೀವ್ರವಾಗಿ ಕಡಿಮೆ ಮಾಡಬಹುದು. ಆದರೆ ಭಯಬೇಡಿ, ನಾವು ನಿಮಗಾಗಿ ಸಂಪೂರ್ಣ ನೈಸರ್ಗಿಕ ಪರಿಹಾರ ತಂದಿದ್ದೇವೆ. ಅದರ ಪರಿಣಾಮವನ್ನು ನೀವೇ ಅನುಭವಿಸುತ್ತೀರಿ. ಈ ವಿಡಿಯೋದಲ್ಲಿ ನಾವು ಮಾತನಾಡುವುದು 4 ವಿಶೇಷ ಆಹಾರ ಪದಾರ್ಥಗಳ ಬಗ್ಗೆ. ಇವುಗಳನ್ನು ನಿಮ್ಮ ದೈನಂದಿನ ಆಹಾರದಲ್ಲಿ ಸೇರಿಸಿಕೊಂಡರೆ ಕೈಕಾಲುಗಳ ಸುನ್ನತೆ, ಜನಜನಿಕೆ ಮತ್ತು ದೌರ್ಬಲ್ಯದಿಂದ ಶಾಶ್ವತ ರಾಹತಿ ಪಡೆಯಬಹುದು. ಅತಿ ವಿಶೇಷವಾದ ವಿಷಯವೇನೆಂದರೆ ಇವೆಲ್ಲವೂ ಯಾವುದೇ ಮಾತ್ರೆಗಳಿಲ್ಲದೆ, ಯಾವುದೇ ದುಷ್ಪರಿಣಾಮ ಇಲ್ಲದೆ. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ, ಯಾಕೆಂದರೆ ಇಂದು ನೀವು ತಿಳಿಯಲಿರುವುದು ನಿಮ್ಮ ಆರೋಗ್ಯದ ದಾರಿಯನ್ನೇ ಬದಲಾಯಿಸಬಹುದು. ಮೊದಲನೆಯದಾಗಿ ಮಾತನಾಡೋಣ ಆ ಒಣದ್ರಾಕ್ಷಿಯಂತಹ ಮೇವಿನ ಬಗ್ಗೆ. ಅದು ಕೇವಲ ನಿಮ್ಮ ಜ್ಞಾಪಕ ಶಕ್ತಿಯನ್ನು ತೀವ್ರಗೊಳಿಸುವುದಲ್ಲ, ನರಗಳು ಮತ್ತು ಸ್ನಾಯುಗಳಲ್ಲಿ ಹೊಸ ಜೀವ ತುಂಬುತ್ತದೆ. ಬದಾಮ್ ಕೇವಲ ರುಚಿಕರವಲ್ಲ, ಔಷಧೀಯ ಗುಣಗಳಿಂದ ತುಂಬಿರುವುದು. ಇದರಲ್ಲಿ ವಿಟಮಿನ್ ಇ ಮತ್ತು ಮ್ಯಾಗ್ನೀಷಿಯಂ ಸಮೃದ್ಧವಾಗಿರುತ್ತದೆ. ವಿಟಮಿನ್ ಇ ಒಂದು ಶಕ್ತಿಶಾಲಿ ಆಂಟಿ ಆಕ್ಸಿಡೆಂಟ್ ಆಗಿದ್ದು ನಮ್ಮ ನರಕೋಶಗಳನ್ನು ಆಕ್ಸಿಡೇಟಿವ್ ಹಾನಿಯಿಂದ ರಕ್ಷಿಸುತ್ತದೆ. ಮ್ಯಾಗ್ನೀಷಿಯಂ ನರಗಳು ಮತ್ತು ಸ್ನಾಯುಗಳ ಕಾರ್ಯವಿಧಾನವನ್ನು ಸುಧಾರಿಸುತ್ತದೆ. ನೀವು ಪ್ರತಿದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ 5-6 ರಾತ್ರಿ ನೆನೆಸಿದ ಬಾದಾಮ್ಗಳನ್ನು ತಿನ್ನುತ್ತಿದ್ದರೆ ಇದು ನಿಮ್ಮ ನರವ್ಯವಸ್ಥೆಯನ್ನು ಬಲಪಡಿಸುತ್ತದೆ ಮತ್ತು ಜನಜನಿಕೆಯಂತಹ ಸಮಸ್ಯೆಗಳಿಂದ ದೀರ್ಘಕಾಲದಲ್ಲಿ ರಾಹತಿ ನೀಡುತ್ತದೆ. ಈಗ ಎರಡನೇ ಸೂಪರ್ ಫುಡ್ಗೆ ಬರೋಣ.
ಇದು ರಕ್ತದ ಹರಿವನ್ನು ಸರಿಪಡಿಸುತ್ತದೆ ಮತ್ತು ನರಗಳಿಗೆ ಆಕ್ಸಿಜನ್ ತಲುಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಚುಕ್ಕಂದರ್ ಅಥವಾ ಬೀಟ್ರೂಟ್ ಜನಜನಿಕೆ ಅಥವಾ ಸುನ್ನತೆಯ ಒಂದು ದೊಡ್ಡ ಕಾರಣ ದೇಹದಲ್ಲಿ ರಕ್ತ ಸಂಚಾರದ ಕೊರತೆ. ನರಗಳಿಗೆ ಸಾಕಷ್ಟು ರಕ್ತ ತಲುಪದಿದ್ದರೆ ನರಕೋಶಗಳು ದುರ್ಬಲಗೊಳ್ಳುತ್ತವೆ. ಚುಕ್ಕಂದರಿ ಸ್ಥಿತಿಯಲ್ಲಿ ರಾಮಬಾಣವಾಗಬಹುದು. ಚುಕ್ಕಂದರ್ ದೇಹದಲ್ಲಿ ನೈಟ್ರಿಕ್ ಆಕ್ಸೈಡ್ ಪ್ರಮಾಣವನ್ನು ಹೆಚ್ಚಿಸುತ್ತದೆ. ಇದರಿಂದ ನರಗಳು ವಿಸ್ತರಿಸುತ್ತವೆ ಮತ್ತು ರಕ್ತ ಹರಿವು ಉತ್ತಮವಾಗುತ್ತದೆ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಚುಕ್ಕಂದರ್ ಜ್ಯೂಸ್ ತೆಗೆದುಕೊಳ್ಳಿ ಅಥವಾ ಸಲಾಡ್ ರೂಪದಲ್ಲಿ ತಿನ್ನಿ. ಈಗ ಮೂರನೇ ಉಪಾಯಕ್ಕೆ ಬರೋಣ. ಇದು ಗಾತ್ರದಲ್ಲಿ ಚಿಕ್ಕದು, ಆದರೆ ಫಲಿತಾಂಶದಲ್ಲಿ ಬಹಳ ದೊಡ್ಡದು. ಅದೇ ಅಗಸೆ ಬೀಜಗಳು ಅಥವಾ ಫ್ಲಾಕ್ಸ್ ಸೀಡ್ಸ್. ಇದರಲ್ಲಿ ಸಮೃದ್ಧವಾದ ಒಮೆಗಾ-3 ಫ್ಯಾಟಿ ಆಸಿಡ್ ಇವೆ. ಇದು ನರತಂತುಗಳ ಉರಿಯೂತವನ್ನು ಕಡಿಮೆ ಮಾಡಿ ನರಗಳನ್ನು ಪುನರುಜ್ಜೀವನ ಮಾಡಲು ಸಹಾಯ ಮಾಡುತ್ತದೆ. ಪ್ರತಿದಿನ ಬೆಳಿಗ್ಗೆ ಒಂದು ಚಮಚ ಅಗಸೆ ಬೀಜಗಳನ್ನು ಚಬಾಯಿಸಿ ತಿನ್ನಿ ಅಥವಾ ಪುಡಿ ಮಾಡಿ ತೆಗೆದುಕೊಳ್ಳಿ. ಈಗ ನಾಲ್ಕನೇ ಮತ್ತು ಅತ್ಯಂತ ಶಕ್ತಿಶಾಲಿ ಸೂಪರ್ ಫುಡ್ ಬ್ರೋಕೋಲಿ. ಇದರಲ್ಲಿ ವಿಟಮಿನ್ B1, B6 ಮತ್ತು ಫೋಲೇಟ್ ಸಮೃದ್ಧವಾಗಿದೆ. ಈ ಘಟಕಗಳು ನರವ್ಯವಸ್ಥೆಯ ಬಲಕ್ಕೆ ಅತ್ಯವಶ್ಯಕ. ಬ್ರೋಕೋಲಿಯನ್ನು ಹೆಚ್ಚು ಬೇಯಿಸಿದರೆ ಪೋಷಕಾಂಶಗಳು ನಾಶವಾಗಬಹುದು. ಆದ್ದರಿಂದ ಹಲುಗಾಗಿ ಬಾಷ್ಪದಲ್ಲಿ ಬೇಯಿಸಿ ತಿನ್ನಬೇಕು. ನಿಮ್ಮ ಕೈಕಾಲುಗಳು ಸುನ್ನವಾಗುವ ಹಿಂದಿನ ಅತಿ ಪ್ರಮುಖ ಕಾರಣ ವಿಟಮಿನ್ B12 ಕೊರತೆ ಮತ್ತು ಸಕ್ಕರೆ ಕಾಯಿಲೆ. ಆದ್ದರಿಂದ ಸರಿಯಾದ ಆಹಾರ ಪದ್ಧತಿ ರೂಢಿಸಿಕೊಳ್ಳಿ. ಪ್ರತಿದಿನ 15 ನಿಮಿಷ ಬೆಳಗಿನ ಬಿಸಿಲಿನಲ್ಲಿ ಇರಿ. ಇದು ವಿಟಮಿನ್ ಡಿ ಪಡೆಯಲು ಸಹಾಯ ಮಾಡುತ್ತದೆ. ಈ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಪ್ರಿಯರೊಂದಿಗೆ ಹಂಚಿಕೊಳ್ಳಿ. ಆರೋಗ್ಯವಾಗಿರಿ, ಸಂತೋಷವಾಗಿರಿ. ಧನ್ಯವಾದಗಳು.